ಊಟ ಮಾಡೋಕ್ಕೆ ಮೊದಲು ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಲವಣಾದ್ರಕ ಸೇವೆ ತುಂಬ ಇಂಪಾರ್ಟೆಂಟು. ನಾನು ಇಷ್ಟೆಲ್ಲ ಈ ವಿಡಿಯೋಗಳಲ್ಲಿ, ಟಿ ವಿಗಳಲ್ಲಿ ಪ್ರೋಗ್ರಾಮ್ಸ್ ಹೇಳುವಾಗ ನಾನು ಶುಂಠಿ ಮತ್ತು ಉಪ್ಪು, ಸಮುದ್ರ ಲವಣ ಅಥವಾ ಸೈಂಧವ ಲವಣ. ಶುಂಠಿ ಅಂದರೆ ಗೊತ್ತು, ಜಿಂಜರ್, ಮತ್ತು ಇನ್ನೊಂದು ಲವಣ ಅಂದರೆ ಉಪ್ಪು. ಇದ್ರ ಮಹತ್ವ ಅತ್ಯುತ್ತಮ. ಆ ಶುಂಠಿನ ನಾವು ವಿಶ್ವಭೇಷಜ ಅಂತ ಕರಿತೀವಿ. ವಿಶ್ವಭೇಷಜ ಅಂದರೆ ಯೂನಿವರ್ಸಲ್ ಮೆಡಿಸಿನ್. ಹಳೆ ಕಾಲದಲ್ಲೆಲ್ಲ ಈ ನೀವು ಈ ಬ್ರಿಟಿಷ್ ಏರಾ, ಯುರೋಪಿಯನ್ ಸ್ಟೈಲೆಲ್ಲ ಹೋದರೆ ಜಿಂಜರ್ ಬಿಸ್ಕೆಟ್ಸ್, ಜಿಂಜರ್ ಟಾಫೀಸು, ಜಿಂಜರ್ ಅಂತ ಜಾಸ್ತಿ ಮಾಡ್ತಾರೆ. ಇದೆಲ್ಲ ನಮ್ಮ ದೇಶದಿಂದನೇ ಬಂದಿರೋದು. ಶುಂಠಿ ಮಹತ್ವ ನಮ್ಮ ದೇಶದಲ್ಲೇ, ನಮ್ಮ ಆಯುರ್ವೇದದಲ್ಲೇ, ಗ್ರಂಥದಲ್ಲೇ ಬಳಸಿರೋದು ಜಾಸ್ತಿ, ಬರ್ದಿರೋದು. ಈ ಶುಂಠಿ ನಾವು ತಿನ್ನೋ ಆಹಾರನ ಎಲ್ಲ ಪಚನೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಶುಂಠಿನ ಅಷ್ಟು ಅತ್ಯುತ್ತಮವಾಗಿ ತಿಳಿಸ್ಕೊಟ್ಟಿದ್ದಾರೆ. ಊಟಕ್ಕೆ ಮೊದಲು ಒಂದು ಚಿಕ್ಕ ಪೀಸು ಶುಂಠಿ ಸೈಂಧವ ಲವಣದಲ್ಲಿ ಅದ್ಬಿಟ್ಟು ಅದನ್ನು ಅಗಿಬೇಕು. ಇದು ಸಾಧಾರಣ ಎಲ್ಲರೂ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ಕೊಬೇಕು. ಇದನ್ನು ಬೇಕಾದರೆ ಹಚ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಅದನ್ನು ಒಣಗಿಸಿ ಪ್ರತಿ ದಿವಸ ನೀವು ತಟ್ಟೆಯಲ್ಲಿ ಬೇರೆ ಬೇರೆ ಥರದ್ದು ಅಡುಗೆಗಳು ಹಾಕ್ತೀರ. ಕಾರ್ನರಲ್ಲಿ ಫಸ್ಟು ಒಂದು ನಾಲ್ಕೈದು ಪೀಸ್ ಚಿಕ್ಕ ಚಿಕ್ಕದು ಶುಂಠಿ ಉಪ್ಪಲ್ಲಿ ಹಾಕಿ ನೆನೆಸಿ ಒಣಗಿಸಿರೋದು ಇಡಿ. ಅದನ್ನು ಫಸ್ಟ್ ತಿಂದು ಅಗಿರಿ. ಅದರಿಂದ ರಸ ಉತ್ಪತ್ತಿ ಶುರು ಆಗುತ್ತೆ. ನಾನು ಹೆಂಗೆ ಹೇಳಿದ್ದೆ ಹಿಂದಿನ ಸಂಚಿಕೆಯಲ್ಲಿ, ಬಾಯೇ ಅರ್ಧ ಡೈಜೆಷನ್ ಕೆಲಸ ಮಾಡುತ್ತೆ. ಈ ಹಲ್ಗಳು, ಬಾಯಿ, ನಾಲ್ಗೆ, ಇಲ್ಲಿ ಜೋಲ್ ಸುರೋದು ಸುರಿಯೋದು ಬಾಯಲ್ಲಿ, ಇವೇ ಡೈಜೆಷನ್ ಅರ್ಧ ಪ್ರೋಸೆಸ್ ಆಗತ್ತೆ ಅಂತ. ನೀವು ಶುಂಠಿ ಉಪ್ಪು ಬಾಯಲ್ಲಿ ಹಾಕೊಂಡು ಅಗ್ಯೋದ್ರಿಂದ ಈ ಬಾಯಲ್ಲಿರೋ ಪ್ರೋಸೆಸ್ ಎಲ್ಲ ಸರಿ ಹೋಗುತ್ತೆ. ಅದೇ ರಸ ಹೊಟ್ಟೆಗೆ ಹೋದಾಗ ಅಗ್ನಿ ದೀಪನ ಆಗತ್ತೆ. ಇವಾಗ ಹಳೆ ಕಾಲದಲ್ಲಿ ಒಳೆ ಉರಿಯಲ್ಲಿ ಅಡುಗೆಗಳು ಮಾಡುವಾಗ ತುಂಬ ಬೇಯಿಸ್ಬೇಕಾಗಿರೋದು ಏನಾರ ಇತ್ತು ಅಂದರೆ ದೊಡ್ಡ ಹಲಗೆ ಹಾಕತ್ ಹಾಕ್ತಾರೆ. ಅದಕ್ಕೆ ತಿರ್ಗಾ ಅದಕ್ಕೆ ಒಂದು ಸ್ವಲ್ಪ ಇನ್ನೂ ಬೆಂಕಿ ಸ್ವಲ್ಪ ಚೆನ್ನಾಗಿ ಉರಿಲಿ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಊದ್ತಾರೆ. ಹಾಗೆ ಈ ಶುಂಠಿ ಹಾಗೂ ಸೈಂಧವ ಲವಣ ಫಸ್ಟು ಒಂದು ಅರ್ಧ ಗಂಟೆ ಅಥವಾ ಹದಿನೈದು ನಿಮಿಷ ಮುಂಚೆ ಬಾಯಲ್ಲಿ ಹಾಕಿ ಅಗ್ಯೋದ್ರಿಂದ ಆ ರಸ ಒಳಗಡೆ ಹೋಗಿ ನಿಮ್ಮ ಅಗ್ನಿ ಡೈಜೆಷನ್ನು ಹೆಚ್ಚಾಗತ್ತೆ. ಬರೀ ಡೈಜೆಷನ್ ಮಾತ್ರ ಹೆಚ್ಚಾಗಲ್ಲ, ನೀವು ನಾಲ್ಗೆಗೆ ತಟ್ಟ ರುಚಿ ಕೂಡ ಹೆಚ್ಚಾಗತ್ತೆ. ಸೊ ಊಟಕ್ಕೆ ಮುಂಚೆ ಈ ಶುಂಠಿ ಮತ್ತು ಲವಣ ಅಗೀರಿ. ಇದು ತುಂಬ ಇಂಪಾರ್ಟೆಂಟು. ಯಾವ್ಯಾವ ಕಾಯಿಲೆಗಳಿದ್ರೇನೂ ದೂರ ಆಗತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಒಂದು ತುಂಬ ಮೇಲ್ಮೇಲೆ ಹುಳಿ ತೇಗು ಅದೆಲ್ಲ ಬರ್ತಾ ಇದ್ರೇನು ಸ್ವಲ್ಪ ಅಗ್ನಿ ವೃದ್ಧಿಯಾಗಿ ಚೆನ್ನಾಗಾಗತ್ತೆ. ಆದರೆ ತುಂಬ ಜನಕ್ಕೆ ಬರ್ನಿಂಗ್ ಸೆನ್ಸೇಷನ್ ಏನಾರ ಇತ್ತು ಎದೆಯಲ್ಲಿ ಅಂದರೆ ಅದನ್ನು ಸ್ವಲ್ಪ ಕಮ್ಮಿ ಬಳಸಿ ನೋಡಿ, ಒಂದೆರಡು ದಿವಸ ಬಳಸಿ ನೋಡಿ, ಉಪಯೋಗ ಆಯಿತು ಕಂಟಿನ್ಯೂ ಮಾಡಿ, ಇಲ್ಲದರೆ ಬಿಟ್ಬಿಡಿ. ಆ ಕೋವಿಡ್ ಟೈಮಲ್ಲಿ ನಮ್ಮ ಆಯುಷ್ ಮಿನಿಸ್ಟ್ರಿ ಕೂಡ ಶುಂಠಿ ಮಹತ್ವ ತುಂಬ ಹೇಳ್ತು ಅಂದ್ಬಿಟ್ಟು ಸುಮಾರು ಜನ ಓವರಾಗಿ ಶುಂಠಿ ತಿನ್ನೋಕ್ಕೆ ಶುರು ಮಾಡಿದ್ರು. ಅದು ತಪ್ಪು. ನಮ್ಮ ಆಯುರ್ವೇದ ಈ ಒಂದು ಪದಾರ್ಥ ಹೆಂಗೆ ಬಳಸಬೇಕು ಅಂತ ಆಯುರ್ವೇದ ತುಂಬ ಚೆನ್ನಾಗಿ ಹೇಳುತ್ತೆ. ಈ ಶುಂಠಿನ ಉಪ್ಪಲ್ಲಿ ಹಾಕಿ ಊಟಕ್ಕೆ ಮೊದಲು ಮಾತ್ರ ಬಳಸಬೇಕು. ಕೆಲವರು ಅದನ್ನು ಟೀ ಮಾಡ್ಕೊಂಡು ಬೆಳಗ್ಗೆ ಹೇಳ್ತಾ ಇರಂಗೆ ತಗೊಳ್ಳೋದು, ಎಲ್ಲ ಕಂಡೀಷನ್ಸ್ ತೊಗೊಂಡ್ಕೂಡ್ದು. ಆಮವಾತ ಅಂತ ಜಾಯಿಂಟ್ ಕಂಡೀಷನಲ್ಲಿ ತೊಗೊಬೋದು. ಹಿಂದಿನ ದಿವಸ ತಿಂದಿದ್ದ ಆಹಾರ ಸರಿ ಡೈಜೆಷನ್ ಆಗದಿದ್ರೆ ಶುಂಠಿ ಕಷಾಯ ಮಾಡಿ ಕುಡಿಬೋದು. ಸೊ ಲವಣಾದ್ರಕ ಭಕ್ಷಣ, ಭಕ್ಷಣ ಅಂದರೆ ಊಟ ಮಾಡೋದು, ಲವಣಾದ್ರಕ ಅಂದರೆ ಉಪ್ಪು ಶುಂಠಿ, ಇದು ಊಟಕ್ಕೆ ಮುಂಚೆ ಭಕ್ಷಣ ಮಾಡೋದು. ತಿನ್ನೋದ್ರಿಂದ ರುಚಿ ಚೆನ್ನಾಗಾಗತ್ತೆ, ಅಗ್ನಿದೀಪನ ಚೆನ್ನಾಗಾಗತ್ತೆ, ಹಾಗೂ ತಿಂದಿದ್ದ ಆಹಾರ ತುಂಬ ಚೆನ್ನಾಗಿ ಡೈಜೆಷನ್ ಆಗತ್ತೆ. ಇದನ್ನ ಶುರು ಮಾಡಿ ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು, ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಅದು ಚೆನ್ನಾಗಿ ನಿಮ್ಗೆ ಅಗ್ನಿವೃದ್ಧಿ ಆಗಿದ್ಮೇಲೆ ಊಟ ಮಾಡಿ. ನೀವು ತಿಂದಿದ್ದ ಆಹಾರ ಕೂಡ ಚೆನ್ನಾಗಿ ಪಚನೆ ಆಗುತ್ತೆ. ಸುಮಾರು ಜನ ಪೇಷಂಟ್ಸು ಮಕ್ಕಳನ್ನ ಕರ್ಕೊಂಬರ್ತಾರೆ, ಡಾಕ್ಟ್ರೇ ನಮ್ಮ ಮಗು ಊಟ ಮಾಡ್ತಾ ಇಲ್ಲ, ಈ ಜ್ವರ ಗಿರ ಬಂದು ಹೋಗಿದ್ಮೇಲೆ ಅಥವಾ ಆಧುನಿಕ ಚಿಕಿತ್ಸೆ ಆ್ಯಂಟಿಬಯೋಟಿಕ್ಸು ಅವೆಲ್ಲ ಕೊಟ್ಟಿದ್ಮೇಲೆ ಏನಾಗೋಗ್ಬಿಡುತ್ತೆ, ಗಟ್ ಬ್ಯಾಕ್ಟೀರಿಯಾಗಳು ಎಲ್ಲ ಹೊಟ್ಟೋಗ್ಬಿಟ್ಟಿರುತ್ತೆ, ಪಾಪ ಮಕ್ಕಳಿಗೆ ತಿನ್ನಕ್ಕೆ ಆಸಕ್ತಿ ಇರೋದಿಲ್ಲ. ಅವಾಗ ಏನು ಮಾಡಬೇಕು ಅಂದರೆ ಜಿಂಜರ್ ಕ್ಯಾಂಡಿ ಅಂತ ಮಾಡಿ, ಆ ಶುಂಠಿ ಪಾಕ ಮಾಡಿಕೊಂಡು ಅದು ಸಕ್ಕರೆ ಪಾಕದ ಜೊತೆ ಶುಂಠಿ ರಸ ಮಿಕ್ಸ್ ಮಾಡ್ಕೊಂಡು ಟಾಫಿಗಳ ಥರ ಮಾಡ್ಕೊಬೋದು. ಅಥವಾ ಈಚೆ ಮಾರ್ಕೆಟಲ್ಲಿ ತೊಗೊಳೋದು ಹುಷಾರಾಗಿ ತೊಗೊಬೇಕು, ಯಾಕಂದರೆ ಶುಂಠಿ ಫ್ಲೇವರ್ ಹಾಕ್ಬಿಡ್ತಾರೆ, ಶುಂಠಿ ಹಾಕಿರಲ್ಲ ಅದರಲ್ಲಿ. ಸೊ ಶುಂಠಿ ನೀವೇ ಮನೇಲಿ ಮಾಡ್ಕೊಂಡು ಟಾಫಿಗಳ ಥರ ಮಾಡ್ಕೊಂಡು ಒಂದು ಡಬ್ಬದಲ್ಲಿ ಇಟ್ಕೊಂಡಿರಿ. ಮಕ್ಕಳಿಗೆ ಒಂದು ಅರ್ಧ ಗಂಟೆ ಮುಂಚೆ ಊಟಕ್ಕೆ ಕೊಡಿ ಟಾಫಿ. ಈ ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ಅವ್ರಿಗೆ ಆಹಾರ ತಿನ್ನೋದಲ್ಲಿ ಆಸಕ್ತಿ ಹೆಚ್ಚಾಗತ್ತೆ, ಹಸಿವು ಚೆನ್ನಾಗಾಗತ್ತೆ. ಸೊ ಈ ಲವಣಾದ್ರಕ ಭಕ್ಷಣ ನೀವು ನಿಮ್ಮ ಬುದ್ಧಿ ಉಪಯೋಗಿಸ್ಕೊಂಡು ಯಾವ್ಯಾವ ರೀತಿಯಲ್ಲಿ ಬೇರೆ ಬೇರೆಯವ್ರಿಗೆ ಹೆಂಗೆ ಕೊಡ್ಬೋದು ಅಂತ ನೀವು ಪ್ಲ್ಯಾನ್ ಮಾಡ್ಕೊಬೋದು. ಈ ಸಂಚಿಕೆಯಲ್ಲಿ ನಾನು ಇಷ್ಟೆಲ್ಲ ವಿಚಾರ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.